Friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಏನು ಗೊತ್ತಾ, ಇವತ್ತು ನೀರೇ ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ, ನಮಗಂತಲ್ಲ. ನಿನ್ನೆ ಹತ್ತು ನಿಮಿಷ ಬಿಟ್ಟಿದ್ರು, ಇವತ್ತು ಯಾರಿಗೂ ಬಿಟ್ಟಿಲ್ಲ. ಸೊ ಇನ್ನೇನು ಮಾಡೋದು, ನಾನು ಕಾದೆ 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 ಸ್ವಲ್ಪ ಬಟ್ಟೆ ಎಲ್ಲ ಬೆಡ್ಶೀಟಾಗಿ ನಾನು ತೋ ಸೋಪಿನ ಪುಡಿಯಾಗಿ ನೆನೆಸಿಟ್ಟಿದ್ದೆ, ಎಲ್ಲ ತೊಳೆದಾಕಿ ಬಂದು ಕುತ್ಕೊಂಡೆ. ಇರೋ ನೀರಲ್ಲೇ ತೊಳೆದಾಕಿದ್ದೀನಿ. ನನ್ನ ಮಗ ಮಲಗಿದ್ದಾನೆ, ಇವತ್ತು ಲೇಟ್ ಹೇಳ್ತಾನೆ. ಸೊ ಅದಕ್ಕೆ ಕಾಫಿ ಕುಡಿದು ಚಿತ್ರಾನ್ನ ಮಾಡಬೇಕು ಈಗ. ನನ್ನ ತಿಂಡಿಯಾಗಿ ಕುತ್ಕೊಂಡಿದ್ದೆ. ಇವನು ಹತ್ತು ಗಂಟೆಗೆ ಎದ್ದಾನೆ ಇವತ್ತು. ಹತ್ತು ಗಂಟೆಗೆ ನೀರು ಬಿಟ್ಟರು ಇವನು ಎದ್ದ. ನೀರೆಲ್ಲ ತುಂಬಿಸಿ ಇವನಿಗೆ ತಿಂಡಿ ತಿನ್ನಿಸಿ ಎಣ್ಣೆ ಹಚ್ಚಿ ಬಿಟ್ಟಿದ್ದೀನಿ. ಈಗ ಸ್ನಾನ ಮಾಡಿಸ್ಬೇಕು, ಅಡುಗೆ ಆಗಬೇಕು, ನೆಲ ಒರೆಸ್ಬೇಕು, ನನ್ನ ಸ್ನಾನ ಆಗಬೇಕು, ಪೂಜೆ ಆಗಬೇಕು, ತುಂಬ ಕೆಲಸ ಬಾಕಿ ಇದೆ. ಸೊ ಏನೂ ಇಲ್ಲ, ನಾಟಕ ಮಾಡ್ತಿದ್ದಾನೆ. ಚಲೋ, ಎಲ್ಲ ಕೆಲಸ ಮುಗಿಸ್ಕೊ ಬಂದು ಕುತ್ಕೊಂಡೆ. ಇವನು ಮಾತ್ರ ಮಲಗಲಿಲ್ಲ, ಏನೋ ಪಾಪ್ಕಾರ್ನ್ ತಿಂತದ. ನಿನ್ನೆ ತಂದು ಪಾಪ್ಕಾರ್ನ್ ಹಾಗೆ ಇತ್ತು, ನೋಡಿ ಮೇಯ್ತಾ ಇದ್ದಾನೆ. ನಂಗೆ ಕೊಡು ಮಗನೇ. ಹ್ಞೂ ಅಂತೆ, ಕೊಡಲ್ಲ ಅಂತ. ಚೂರು ಕೊಡ, ಚೂರು ಕೊಡ, ಒಂಚೂರು ಕೊಡ. ಮಗಳು ಓಡ್ತದಾನೆ, ಕೊಡ್ತಾ ಇಲ್ಲ. ಚೂ ಕೊಡು ಮಗನೇ. ಆಯ್ತು, ತಿನ್ ತಿನ್, ಕುತ್ಕೊ ತಿನ್ ಬಾ. ನಂಗೆ ಬೇಡ, ನಂಗೆ ಬೇಡ ಬಾ, ನಂಗೆ ಬೇಡ ಬಾರ. ನನ್ನ ಮಗನ ಮಲಸ್ದೆ. ಈಗ ನಾನು ಊಟ ಮಾಡೋಣ ಅಂತ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಊಟ ಮಾಡೋಣ ಅಂತ ಬಂದೆ. ಇನ್ನು ಅಲ್ಲೇ ಕುತ್ಕೊಂಡ್ರೆ ನಿದ್ದೆ ಬರುತ್ತೆ ಆಯಿತಾ, ಅದಕ್ಕೆ ಊಟ ಮಾಡೋಕ್ಕೆ ಬಂದೆ. ಚಲೋ ಕಮಾನ್. ನಮ್ಮ ಮನೇಲಿ ಇವತ್ತು ರೈಸು, ಮೊಸರು ನೋಡಿ, ಆಲೂ ಮತ್ತು ಗೋಬಿ ಸಬ್ಜಿ ಮಾಡ್ಕೊ ಬರ್ತೀನಿ. ಟಾಟಾ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಮಸ್ತ್ ಒಂದು ನಿದ್ದೆ ಆಯಿತು. ನನ್ನ ಮಗನ ಜೊತೆ ನಾನು ಬಂದು ಮಲಗಿದೆ. ಏನಾರಾಗಲಿ ಅಂತ ಅವ್ನು ನಿದ್ದೆ ಮಾಡೋಣ ಅಂತಲೇ ಮಲಗಿದೆ. ಸೊ ನಿದ್ದೆ ಬಂತು, ಸುಮಾರು ಹೊತ್ತಾದ್ಮೇಲೆ ಬಂತು. ಜಬರ್ದಸ್ತಿ ಮಾಡಿ ಮಲಗಿದೆ ಇವತ್ತು. ಇವತ್ತೇನೋ ಮಲಗಿದೆ, ನಾಳೆ ಇದೇ ಟೈಮಿಗೆ ನಿದ್ದೆ ಬಂದರೆ ಭಾರಿ ಕಷ್ಟ ಇದೆ ನಂಗೆ. ಅದೊಂದು ಸಮಸ್ಯೆ. ಇವತ್ತು ಮಲಗಿದ್ರೆ ನಾಳೆನೂ ನಿದ್ದೆ ಬರುತ್ತೆ, ಈಗ ಮಲಗಿದ್ರೆ ರಾತ್ರಿ ನಿದ್ದೆ ಬರಲ್ಲ. ಇವೆಲ್ಲ ಒಂದೊಂದು ಸಮಸ್ಯೆಗಳು ನನ್ನವು. ಸೊ ಹಾಗಾಗಿ ಇವನೇನೋ ಮೂಡ್ ಸರಿಯಾಗಿಲ್ಲ, ಕುಯ್ ಅಂತದಾನೆ. ತೊಡಿ ಹಾಸ್ಕೊಂಡ್ ಮಲಗ್ಯಾನ ಇಲ್ಲಿ ನೋಡಿ. ಇಲ್ಲಿ ಇವ್ರ ಅಜ್ಜ ಅಜ್ಜಿ ಬಂದಾಗ ಈ ತಡಿ ಹಾಸ್ತಿದ್ವಾ, ಈಗ ಅವ್ನ್ ದಿನಾ ಹಾಸಿಗೆ ಹಾಸಷ್ಟೊತ್ತಿಗೆ ಆ ತಡಿ ಹಾಸ್ತಿರ್ತಾನೆ. ಅದಕ್ಕೆ ಇವತ್ತು ಹಗ್ಲಲ್ಲೇ ತಡಿ ಹಾಸ್ಕೊಟ್ಟಿದ್ದೆ ಮಲಗು. ಸೊ ಚಂದ ನಿದ್ದೆ ಅಂತೂ ಆಯ್ತು. ಈಗ ಒಂದ್ ಲೋಟ ಕಾಫಿ ಆಗ್ಬೇಕು. ಯಾರು ಮಾಡ್ಕೊಡೋರಿಲ್ಲ, ನಾನೇ ಮಾಡ್ಕೊಂಡು ಕುಡಿಬೇಕಷ್ಟೆ. ಚಲೋ ಬಾಯ್, ಕುಡ್ಕೊ ಬರ್ತೀನಿ. ಒಂದು ಹೊಸ ಹುಡುಗನ ಜೊತೆ ಆಟ. ಇಷ್ಟೋ ತನಕ ಸೈಕಲಿಗೆ ಜಗಳ ಅಳು ಮಾಡ್ತಿದ್ದ, ಈಗ ನೋಡಿ.
ಏ ಏ ಏ ಎಲ್ಲಿಗ ಸೈಕಲ್ ಐತ ನೋಡ್ಕೊ ಬರೋದು. ಭಾರಿ ಜೋರದಾನೆ, ತುಂಬ ಹುಷಾರದಾನೆ ಹುಡುಗ. ನೋಡಿ ಇಲ್ಲಿ ಫ್ರೆಂಡ್ಸ್, ಇದೇ ಥರ ಇಡೀ ತಡಿ ಹಾಸೋದು, ಅದ್ರ ಮೇಲೆ ಆಟ ಆಡೋದು. ಒಂದು ಇದರಲ್ಲೇ ಆಟ. ಮೊನ್ನೆ ಹಾಸ್ಕೊಟ್ಟಲ್ಲಿಂದ ಅವ್ರ ಅಜ್ಜ ಅಜ್ಜಿಗೆ ಅವನು ಅದನ್ನೇ ಮಾಡೋದು, ಅದೇ ಕೆಲಸ ಅವನೇ ಹಾಸೋದೀಗ. ಬೀಳುತ್ತೆ ಬೀಳುತ್ತೆ, ಅದು ಮೈ ಮೇಲೆ ಬೀಳುತ್ತೆ, ಬೇಡ ಎಳಿಬೇಡ ಅದನ್ನ, ಬೇಡ. ನನಗೆ ಗೊತ್ತಿಲ್ಲ, ನಾನು ಓಡೋಗ್ತೀನಿ ಮತ್ತೆ. ಹ್ಞೂ ಇದೇ ಥರ ಹಾಸ್ಕೊಂಡು ಇದ್ರ ಮೇಲೆ ಆಟಾಡಿ ಇವತ್ತು ಇದರಲ್ಲೇ ಮಲಗ್ಯಾನೆ ಹಗ್ಲಲ್ಲಿ. ನಾನು ನನ್ನ ಮಗ ಇಬ್ಬರೇ ಬೇಜಾರ ನನಗೂ ಅನಿಸ್ತಿದೆ. ಎಷ್ಟೊತ್ತಿಗೆ ಊರಿಗೆ ಹೋಗಬೇಕಿತ್ತು. ನನ್ನ ತಂಗಿ ಎಲ್ಲ ಊರಿಗೆ ಬಂದಿದ್ದಾರೆ, ಬರ್ತಾರೆ ಇವತ್ತು. ನಾವು ಹೋಗಿದ್ರೆ ನನ್ನ ಮಗಂಗೂ ಸ್ವಲ್ಪ ಖುಷಿ ಆಗೋದು. ಅಣ್ಣಂದಿರೆಲ್ಲ ಬರ್ತಾ ಇದ್ದಾರಲ್ಲ ಮಗನೇ, ಮುಂದಿನ ವಾರ ಅಣ್ಣರೆಲ್ಲ ಬರ್ತಾರೆ. ನನ್ನ ಮಗಂಗೆ ಆಟ ಆಡೋಕೆ ಒಳ್ಳೆ ಸಿಗೋರು. ನಾನು ಸಿ ನನ್ನ ಮಗನ್ ನೋಡಿ ಇಲ್ಲಿ ಬಳೆ ಹಾಕೊಂಡು ಮಿಂಚ್ತದಾರೆ ಹುಡುಗಿಯರ್ ಥರ. ಪೂರ್ತಿ ಬಳೆ ಇಡೀ ಕೈ ತುಂಬ ಹಾಕ್ಬಿಟ್ಟಾನೆ. ಊಟ ಎಲ್ಲ ಆಗಿ ಮಲ್ಗಕ್ಕೆ ಹೋಗ್ತಾ ಇದೀವಿ ನಾನು ನನ್ನ ಮಗ. ನಾನು ಅಲ್ಲಿ ಒಳಗಡೆ ಪರ್ದೆ ಒಳಗಿದ್ದಾನೆ ನೋಡಿ, ಪರ್ದೆ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ನಾವಿನ್ನು ಬೆಳಗ್ಗೆ ಸಿಗ್ತೀವಿ. ಓಕೆ, ಬಾಯ್, ಗುಡ್ ನೈಟ್. ಇಲ್ಲಿ ನೋಡಿ ಸೆಕೆಗೆ ಬೇವರೆಲ್ಲ ಇಳಿತಾ ಇದೆ. ಯಪ್ಪ ದೇವ್ರೆ, ಒಂದು ಸೆಕೆಂಡ್ ಫ್ಯಾನ್ ಆಫ್ ಮಾಡೋಂಗಿಲ್ಲ, ಆ ಥರ ಸೆಕೆ. ಚಲೋ ಫ್ರೆಂಡ್ಸ್, ಬಾಯ್, ನಾಳೆ ಸಿಗ್ತೀನಿ. ಬಾಯ್ ಅಂತೆ ನನ್ನ ಮಗನ ಕಡೆಯಿಂದನೂ ಬಾಯ್.